ಏನೇ ಇವಳೆ, ಏ ಇವಳೆ, ಇಲ್ಲ ಬಾರಿ ಇಲ್ಲಿ ಬರಿಕೆ.
ಯಾಕ್ ಮಾಮ, ಯಾಕೆ ಏನಾಯ್ತು? ಯಾಕ ಅತ್ತೆ ಕೂಕಣ್ತಿರಂಗಿದ್ದೀರಾ?
ಒಂದ್ ತಿಂಡಿ ತಗೊಂಡ್ ಬರ್ರಿ ಬೇಗ, ಹೊಲದ ಹತ್ರ ಕೂಲಿಯರೆಲ್ಲ ಬಂದಿದ್ದಾರೆ, ಇನ್ನೇನೋ ಇಷ್ಟೊತ್ತಿಗೆ ಅಲ್ಲೇ ಒತ್ತಾಗೈತಂತ ನಾನು ಹೇಳಿದೀನಿ. ಇನ್ನು ಏನ್ ಮಾಡ್ತಿದ್ರಮ್ಮ? ಆ ಇನ್ನೂ ಆಗಿಲ್ವ ತಿಂಡಿ ಮಾಡಿ? ನಿಮ್ಮ ಅತ್ತೆ ಎತ್ಲಾಗ ಹೋಯ್ತು.
ಮುಕ್ಕಣಮ್ಮಮ್ಮ ಆಯ್ತು, ತಿಂಡಿ ಎಲ್ಲ ಆಯ್ತು. ಇನ್ನೇನೋ ನಾನು ಅತ್ತೆ ಇನ್ನೇನೋ ತಿಂಡಿ ಎಲ್ಲ ತಗೊಂಡು ನೀರೆಲ್ಲ ತಗೊಂಡು ಇನ್ನೇನು ಹೊರಡೋಣಂತ ನೋಡ್ತಿದ್ದು, ಅಷ್ಟ್ರಲ್ಲಿ ನೀವು ಬಂದ್ರಿ. ನೀವು ಹೋಗಿರಲ್ವ ನಮ್ಮಮ್ಮ? ಇನ್ನು ಹೊಲ್ದತ್ರ ಹೋಗಿಲ್ವಾ ನೀವು?
ನಾನು ಎತ್ಲಾಗಿಂದ ಹೋಗನ್ ಹೇಳು, ಬರೀ ನಿಮ್ಮ ಅತ್ತೆ ಹೇಳಿದ ಕೆಲಸ ಎಲ್ಲ ಮಾಡ್ಕೊಡೋದೇ ಆಗ್ತೈತೆ ನನಗೆ ಬೆಳಿಗ್ಗೆಯಿಂದನೂ. ಅಲ್ಕಣಮ್ಮ, ಅಂಗಡಿ ಹತ್ರ ಬೆಳಿಗ್ಗೆಯಿಂದ ಇಪ್ಪತ್ನಾಲ್ಕು ಸಲ ಓಡಾಡಿದೀನಿ, ಇವಾಗ ಹೇಳ್ತಿದ್ದಾಳೆ ಆ ಕೂಲಿಯರೆಲ್ಲ ಬರ್ತಾರೆ, ಆಮೇಕಿಂತ ತಿಂಡಿ ಗಿಂಡಿ ತಿನ್ಕೊಂಡು ಎಲೆ ಅಡಿಕೆ ಹಾಕೊಂಡ್ರೆ ಎಲೆ ಅಡಿಕೆ ಇಲ್ಲ ತಗೊಂಬ ಹೋಗು ಅಂತ. ಆ ಹಿಂಗ ಆಟ ಆಡಿಸ್ತಿದ್ದಾಳಲ್ಲ, ಏನ್ ಮಾಡೋಣ ಹೇಳು ನಿಮ್ಮ ಅತ್ತೆಗೆ. ಅಲ್ಕಣಮ್ಮ ಬೇಗ ರೆಡಿ ಆಗ್ರಿ, ನಾನು ತಿಂಡಿ ಗಿಂಡಿ ಎಲ್ಲ ಮಾಡ್ಕೊಂಡು ಬೇಗ ರೆಡಿ ಆಗಿರು, ಪಾಪ ಕೂಲಿಯರೆಲ್ಲ ಬರ್ತಾರೆ, ಕೆಲಸ ಮಾಡ್ಸೋಣ ಬೇಗ ಬೇಗ ಅಂತ ನಾನು ಬಡ್ಕೊಂಡಿದ್ದೀನಿ. ನಾನು ಹೋಗಿರ್ತೀನಿ, ಆಮೇಕಿಂದ ನೀನು ಸರೋದಮ್ಮ ತಿಂಡಿ ತಗೊಂಬರ್ರಿ ಅಂದ್ರೆ ಆಗುತ್ತೆ ಅಂತ ಹೇಳಿದೀನಿ. ಆ ಅಜ್ಜಿ ಇನ್ನೊಂದು ಏನ್ ಮಾಡ್ತಿದ್ದಾಳಂತ ಕಾಣೋಣ. ಆ ಕೆಲಸ ಇರೋ ದಿವಸನು ಇಲ್ದರೆ ದಿವಸನು ಒಂದೇ ತರ ಮಾಡ್ತಾಳಲ್ಲ ಇವಳು, ಇವಳಿಗೆ ಬುದ್ಧಿ ಬಾಡ್ವಾ ಅಂತ. ಇನ್ ಯಾವ ಕೆಲಸ ಮಾಡ್ಸೋದು ಇವಾಗ? ಆ ಆ ಪಾಪ ಅವ್ರ ಕೂಲಿಯರೆಲ್ಲ ಬಂದು ಸುಮ್ನೆ ಕುಂತಿರ್ತಾರೆ ನೋಡು ಹೊಲ್ದತ್ರ ಇವಾಗ. ಆ
ಅಜ್ಜ, ಯಾಕೆ ಏನಾಯ್ತದ ಹಿಂಗ್ ಕಿರ್ಚಾಡ್ತಿದ್ಯಾ? ಯಾಕೆ ಏನ್ ಮಾಡ್ದೆ ನಾನು ಅಂತದು? ಆ ನೀನೇನಾದ್ರೂ ಮಾತಾಡದಿದ್ರೆ ಕೇಳದಿದ್ರೆ ಮನೆ ಒಳಗ್ ಬಂದ್ಬಿಟ್ಟು ಕೇಳಂತ ಎಷ್ಟ್ ದಿವಸ ಬಡ್ಕೊಂಡಿರೋದು? ಏನ್ ಊರ್ ಮಧ್ಯದಲ್ಲಿ ನಿನ್ಕೊಂಡ್ಬಿಟ್ಟು ಕಿರ್ಚಾಡ್ತಿರ್ತೀಯ ಹಂಗೆ?
ನೋಡು ನೋಡಿ ಇವ ಅಜ್ಜಿನೋ, ಅಬ್ಬಬ್ಬಬ್ಬಬ್ಬಬ್ಬ. ಅಲ್ ಕಡೆ ನಾನೇನೇ ಮಾತಾಡ್ದೆ? ಓ ಕೂಲಿಯವರೆಲ್ಲ ಬಂದಿರ್ತಾರೆ, ಬೇಗ ತಿಂಡಿ ಮಾಡ್ಕೊಂಡ ಹುಡುಗಿ ಕರ್ಕೊಂಡು ಬಾರೆ ಹೊಲ್ದತ್ರ ಅಂತ ಬಡ್ಕೊಂಡಿದೀನಿ, ಇನ್ನು ಏನ್ ಮಾಡ್ತಿದ್ದೀನಿ ನೀವು? ಹಾ ಇದು ಕೇಳೋದ್ ತಪ್ಪೇನೆ ನಾನು?
ಮಾಡದ್ ಬೇಡವಾ ನಾನ್ ತಿಂಡಿನ ಹಂಗಾರೆ? ಆ ಏನ್ ಕುಂತಿದೀವಿ ಅನ್ಕೊಂಡಿದ್ದೆ ಬೆಳಿಗ್ಗೆಯಿಂದ? ನಿನ್ಗೇನ್ ಗೊತ್ತು ಹೆಣ್ಮಕ್ಳ ಕಷ್ಟ? ಒಂದೊಂದ್ ಎರಡೆರಡ್ ಕೆಲ್ಸ ಇರುತ್ತ ಮನೇಲಿ. ನೀನೇನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಆಯ್ತಾ ಆಯ್ತಾ ಅಂತ ಇಪ್ಪತ್ನಾಲ್ಕು ಸಲ ತಿರ್ಗಾಡ್ತಿರ್ತೀಯ. ಇಲ್ಲಿ ಮಾಡೋರಿಗ್ ತಾನೇ ಗೊತ್ತಾಗೋದು ಕಷ್ಟ ಏನಂತ. ಏಯ್ ಸುಮ್ಕಿರತ್ತೆ, ಅದ್ ಯಾಕೆ ಹಿಂಗ್ ಕಿರ್ಚಾಡ್ತಿದ್ಯಾ ನೀನು? ಆ ಮಾಮ ಹಿಂಗ್ ಮಾತಾಡ್ತಂತ ನೀನು ನೋಡ್ ಮಾತಾಡ್ತಿರೋದು. ಯಾರು ಏನಂತಾರೆ ನಡ್ರಿ ಒಳಿಕೆ. ಆ ಮಾಮ ನೀನ್ ಹೋಗ್, ನಾವು ತಿಂಡಿ ತಗೊಂಡ್ ಬರ್ತೀವಿ. ಆ ನೀನ್ ಬರ್ತಾ ಬರ್ತಾ ಅತ್ತೆ ಮೇಲೆ ಯಾಕೆ ಹಿಂಗ್ ರೇಗಾಡ್ತೀಯ ಏನ? ಅತ್ತೆಗ್ ಮೊದ್ಲೇ ಹುಷಾರಿರಲ್ಲ, ಕಾಲಾಗಲ್ಲ, ಅಂತದ್ರಲ್ಲಿ ನೀನ್ ಬಂದ್ಬಿಟ್ಟು ನೀನು ಹೆಂಗ್ ಬೇಕಂಗ್ ಮಾತಾಡಿದ್ರೆ ಅತ್ತೆ ಕೋಪ ಬರಲ್ವಾ? ಆ ಹೋಗಿರಿ ನೀವು, ನಾನ್ ಬರ್ತೀನಿ.
ಅದಕ್ಕೆ ಅದಕ್ಕೆ ಅತ್ಲಾಗಿ ಮುಂದಿನ ವರ್ಷದಿಂದ ಏನು ಈ ವರ್ಷ ಏನು ಹಾಕ್ಸ್ತಿದ್ದೀನಿ ಅಷ್ಟೇನೆ, ಮುಂದಿನ ವರ್ಷದಿಂದ ಏನು ಆರಂಭ ಮಾಡಲ್ಲ ಬಾ, ನನ್ನ ಕೈಲೆಲ್ಲ ಆಗುತ್ತೆ.
ನಿನಗ್ ಮಾಡ್ಸಂತ ನಾನೇನೋ ಕಾಲಿಗೆ ಬಂದ್ ಬೀಳ್ತಿದ್ದೆ ನಾನು ನಿನ್ಗೆ. ಆ ನಿನ್ಗೆ ಯಾರು ಇವಾಗ ಆಲೂಗೆಡ್ಡೆ ಎಲ್ಲ ಹಾಕ್ಸೋದಕ್ಕೆ ಬಿತ್ತನೆ ಮಾಡ್ಸೋದಕ್ಕೆ ಯಾರು ಹೇಳಿದ್ ನಿನ್ಗೆ? ಯಾರು ಹೇಳು? ಆ ಹುಡ್ಗ ಫೋನ್ ಮಾಡಿದ್ನ, ಈ ಕುಮಾರಣ್ಣ ಹೇಳಿದ್ನ ಹೇಳು? ನೀನೇನೇ ಅವ್ರು ಇವ್ರು ಮಾಡ್ತಾರೆ, ಬೆಳೆ ಬೆಳೀತಾರೆ, ಆರಂಭ ಮಾಡ್ತಾರಂತ ಕುಣ್ದಾಡ್ತಿರ್ತೀಯ ಎಲ್ಲಾರ ಮಾತು ಕೇಳ್ಕೊಂಡ್ಬಿಟ್ಟು. ಆ ವಯಸ್ಸಾಯ್ತು ಸುಮ್ಕಿರೋದು ಸುಮ್ಕಿರಜ, ನಿನ್ ಕೈಲಿ ಆಗಲ್ಲ ಅಂತ. ಇಲ್ಲ ಹುಡುಗರು ಏನಾದ್ರು ದುಡ್ಡು ಕೊಡ್ಲಿಲ್ಲ ಅಂದ್ರೆ ಖರ್ಚು ವೆಚ್ಚಕ್ಕೆ ಆ ಯಾವ್ದಕ್ಕೂ ಆಗ್ಲಿಲ್ಲ ಅಂದ್ರೆ ಬೇಕಾದ್ರೆ ಹೇಳ್ಬೋದು, ಇಲ್ ಕಣಪ್ಪ ನಮ್ ಕೈಲೂ ಆಗಲ್ಲ, ನಾವು ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗ್ತಿರ್ತೀವಿ, ನಿನ್ ಕೈಲೂ ಆಗಲ್ಲ ಸುಮ್ನಿರಪ್ಪ ಅಂತ ಹೇಳಿದೆ ನೀನು. ಅವ್ರು ಬೆಳೆದಾರೆ ಇವ್ರು ಬಿತ್ತನೆ ಮಾಡ್ತಿದಾರೆ ಅಂತ ನೀನು ಎಲ್ಲಕ್ಕಿಂತ ಮುಂಚೆ ಹುಡುಗಾಡಂಗ ಆಡ್ತಿರ್ತೀಯ, ನನ್ ಮೇಲೆ ರೇಗಾಡ್ತೀಯ ಆಗ್ದಲೇ ಇದ್ದಾಗ.
ಸುಮ್ಕಿರತ್ತೆ, ಅದ್ಯಾಕೆ ಹಿಂಗ್ ಆಡ್ತಿದ್ರ ನೋಡ್ರಿ, ಹಿಂಗ್ ಕಿರ್ಚಾಡ್ತಿದ್ರೆ ಬಿ ಪಿ ಜಾಸ್ತಿ ಆಗುತ್ತೆ ನೋಡ್ರಿ ಇಬ್ರಿಗೂನು. ಆ ಡಾಕ್ಟರ್ ಯಾರು ಕಳ್ಸಿಲ್ವಾ ನಿಮ್ಗೆ? ಮಾಮ ನೀನ್ ನಡಿ, ನೀನು ನಾನ್ ಬರ್ತೀನಿ. ನೀನು ಆ ನೀನಂತೂ ನೀನು ಅತ್ತೆ ಮೇಲೆ ಬಂದು ಯಾವಾಗ್ಲೂ ರೇಗಾಡ್ತಿರ್ತೀಯ ನೀನು. ನಡ್ರಿ ನೀವು, ನಾನು ಬರ್ತೀನಿ.
ಸರಿ ಕಣ, ಆಯ್ತು ಬಾರಮ್ಮ. ಆ ನಿಮ್ಮ ಅತ್ತೆದು ಯಾವಾಗ್ಲೂ ಇದ್ದಿದ್ದೇನೆ, ನಂದು ನಿಮ್ಮ ಅತ್ತೆದು ಜಗಳ. ಆ, ಏನ್ ಇವತ್ತಿಂದಲ್ಲ ನಡಿ, ನೀನೇನ್ ತಲೆ ಕೆಡಿಸ್ಕೋಬೇಡ ನಮ್ಮ ಇಬ್ರೊಳದೂನು. ಏನೇ ಏನ್ ಒಂದ್ ಗಳಿಗೆ ಹಿಂಗೆ ಒಬ್ರಿಗೊಬ್ರು ರೇಗಾಡ್ಕಂತೀವಿ, ಆಮೇಕಿಂದ ಸುಮ್ನ ಆಗ್ತೀವಿ. ಹ್ಮ್ ನಿಮ್ಮ ಅತ್ತೆ ನನ್ ಮೇಲೆ ರೇಗಾಡ್ದಲೆ ನನಗ್ ಬೈದಲೆ ಇನ್ ಯಾರಿಗ್ ಬೈತಾರ ಕಣ್ ಹೇಳಮ್ಮ. ಎಲ್ ಕಡೆ ಬಾರೆ, ಆ, ತಿಂಡಿ ತಗೊಂಡು ಬಿರ್ಬಿರ್ನೆ ಬಂದ್ಬಿಡು ಸರಿನಾ? ನಿನ್ ಕೈಲಿ ನಡಿಯಕ್ಕಾಗ್ಲಿಲ್ಲ ಅಂದ್ರೆ ಆ ಹುಡುಗಂಗೆ ಹೇಳ್ತೀನಿ, ಕುಮಾರಣ್ಣಂಗೆ ಹೇಳ್ ಕಳಿಸ್ತೀನಿ, ಬೈಕ್ ಕಳಿಸ್ತೀನಿ, ಬೈಕಲ್ಲಿ ಬಂದ್ಬಿಡು ಹೆಂಗ?
ಹ್ಞೂ ಹ್ಞೂ ಬರ್ತೀನಿ ಕಣ್ ನಡಿ. ಲೈಟ್ಗೆ ತಗೊಂಬರಕ್ ಹೇಳಿದ್ನಲ್ಲ, ತಗೊಂಬಂದ ತಗೊಂಬಂದ ಏನು ಮರ್ತ್ಗಿರ್ತ್ ಬಂದಿಯಾ?
ಕಣೆ ತಗೊಂಬಂದಿದ್ದೀನಿ, ಆ, ನಮ್ ಕುಮಾರಣ್ಣ ಹೋಗ್ತಿದ್ನಲ್ಲ ಅವನ ಕೈಲೇ ಕೊಟ್ಟು ಕಳ್ಸಿದೀನಿ. ಆ, ಬಾ ಬೇಗ. ಹಂಗೆ ಆ, ಒಂದು ಫ್ಲಾಸ್ಕಲ್ಲಿ ಟೀ ಕಾಸ್ಕೊಂಡು ತಗೊಂಬಂದ್ಬಿಡು. ಆ, ಪಾಪ ತಿಂಡಿ ಗಿಂಡಿ ತಿಂದಾದ್ಮೇಲೆ ಆ ಟೀನು ಕುಡಿಲಿ ಪಾಪ. ಆ, ನಮ್ಮ ಹೊಲದ ಕೆಲ್ಸಕ್ಕಲ್ವ ಬಂದಿರೋದು ಅವ್ರುನು, ಚೆನ್ನಾಗಿ ಮಾಡ್ಲಿ ಕೆಲ್ಸನೂ, ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ಲಿ ಹೆಂಗ?
ಹ್ಞೂ ನಡಿ, ಅದೇ ಕಾಸ್ ಕಣ್ ನಾನು ಫ್ಲಾಸ್ಕಲ್ಲಿ ಹಾಕೊಂಡಿದ್ದೀನಿ, ನನಗೆ ಗೊತ್ತಾಯ್ತು ಕಣ್ ನಡಿ, ನೀನೇನ್ ಹೇಳಕ್ ಬರ್ಬೇಡ. ಇನ್ನು ನಿನ್ ಕಂಡು ಏನ್ ನೋಡ್ತಿದ್ಯಾ? ಕೊಡಗು ಆ ಬಾಕ್ಸಲ್ಲೆಲ್ಲ ಟಿಫನ್ ಬಾಕ್ಸಲ್ಲೆಲ್ಲ ಹಾಕೊಂಡಿದ್ದೀನಿ ತಿಂಡಿನ. ಎಷ್ಟ್ ತಟ್ಟೆ ಬೇಕು? ಎಷ್ಟು ಒಂದ್ ಐದಾರು ಜನ ಇದಾರಲ್ವ ನಮ್ಮ, ಒಂದ್ ಆರೇಳು ತಟ್ಟೆ ತಗ. ಹಂಗೆ ಯಾರು ಆ ಪಕ್ಕದಲ್ಲಿ ತೋಟದವ್ರು ಯಾರು ಮಾತಾಡ್ಸಕ್ಕೆ ಏನಾರು ಬಂದ್ರೆ ಅವರು ತಿನ್ಕೊಳ್ಳಿ. ತಿಂಡಿ ಒಂಚೂರು ಜಾಸ್ತಿ ನಂಗೆ ಹಾಕಬೇಕು, ಆ ಕಡಿಮೆ ಅಂತೂ ಯಾವತ್ತೂ ಹಾಕಬಾರ್ದು. ಆ ವಾಪಸ್ ಬೇಕಾದ್ರೆ ತಂದ್ರು ಪರವಾಗಿಲ್ಲ, ಹೊಟ್ಟೆ ತುಂಬಾ ತಗೊಂಡ್ ಹೋಗ್ಬೇಕು. ಎಲ್ಲಾರು ಹೊಟ್ಟೆ ತುಂಬಾ ಊಟ ಮಾಡ್ಲಿ, ಜಾಸ್ತಿ ಅನ್ನಂಗೆ ತಗೊಂಡೋಗೋಣ ನಡಿ ಬೇಗ. ಅಲ್ಕಣತೆ, ನಾನು ಅದೆಲ್ಲ ಯೋಚನೆ ಮಾಡ್ತಿರೋದು. ಈಟತ್ತರ್ಗು ನೀನು ಮಾಮ ಇಬ್ರ ಆಳುನು ಒಬ್ರಿಗೊಬ್ರು ಬೈಕಂಡ್ರಿ ರೇಗಾಡ್ತಿದ್ರಿ, ಅಲೇ ಇಷ್ಟ್ ಬಿರುಂದನೆ ಮಾತಾಡ್ಕೊಂಡ್ರಲ್ಲ, ಲೆಕ್ಕ ಹಾಕ್ರಿ ನೀವು. ಆ ಅಮ್ಮನಿ ನಿನಗ್ ಗೊತ್ತಾಗಲ್ ಕಣ್ ನಡಿ. ಆ ಸಂಸಾರದ ಗುಟ್ಟಂದ್ರೆ ಇದೆ. ಹ್ಮ್ ನಾನ್ ಕೋಪ ಮಾಡ್ಕೊಂತೀನಂತ ನಿಮ್ ಮಾಮ ಕೋಪ ಮಾಡ್ಕೊಂತೀನಂತ ಒಬ್ರಿಗೊಬ್ರು ಮುನಿಸ್ಕೊಂಡ್ರೆ ಆಗುತ್ತಾ? ಒಂದ್ಗಳಿಗೆ ಹಿಂಗೆ ವಾಸಾಡ್ಕೊಂತೀವಿ ಕೆಲ್ಸ ಜಾಸ್ತಿ ಆದಾಗ, ಆ ಒಬ್ರಿಗೊಬ್ರು ಮಾತಾಡ್ಕೊಂತೀವಿ, ಅದ್ರಲ್ಲಿ ಏನೈತೆ? ಆ ನನ್ ಗಂಡಗ್ ನಾನ್ ಬೈತೀನಿ, ಆ ಮಾತಾಡ್ಕೊಂತೀವಿ ಒಬ್ರಿಗೊಬ್ರು, ಹಂಗೆ ಇರ್ಬೇಕು ಕಣಮ್ಮವು. ಆ ಹಂಗಂತ ಮಾತಾಡ್ತಲೇ ಮುನಿಸ್ಕೊಂಡಿದ್ರೆ ಕೆಲ್ಸ ಆಗುತ್ತಾ? ಮನೆ ಕೆಲ್ಸ ಅವಜ್ಜ ಯಾರಿಗ್ ಮಾಡ್ತಿರೋದು? ಮನೆಗೋಸ್ಕರ ಅಂತಾನೆ ಕಷ್ಟ ಪಡ್ತಿರೋದು. ಒಂದ್ ತಿನ್ನಲ್ಲ, ಒಂದ್ ಉಣ್ಣಲ್ಲ, ಎಲ್ಲೂ ಹೋಗಲ್ಲ. ಆ ಆ ಪಾಪ ಬೀಡಿ ಸೇರ್ತಿತ್ತು, ಅದಕ್ಕೂ ಬೈದ್ಬಿಟ್ಟು ಡಾಕ್ಟರ್ ಬೈತಾರೆ ಸುಮ್ಕಿರೋದು ಏನು ಬೇಡ ಅಂತ, ಹುಷಾರಿರಲ್ಲ ನಿನ್ಗೆ ಕಫ ಜಾಸ್ತಿ ಆಗುತ್ತಂತ ಅದನ್ನು ಬಿಡಿಸ್ಬಿಟ್ಟಿದೀನಿ ಪಾಪ. ಅವಜ್ಜ ಎಲ್ಲದನ್ನು ಕೆಲಸ ಮಾಡುತ್ತೆ. ಆ ಪಾಪ ನಾನು ಆದ್ರೂ ಒಂದೊಂದ್ ಟೈಮು ರೇಗಾಡ್ತೀನಿ, ಅದು ಬಿಟ್ರೆ ಅವಜ್ಜನಷ್ಟು ಯಾರ್ ಕೆಲಸ ಮಾಡ್ತಾರೆ ಹೇಳು? ಈ ಪಾಟಿ ವಯಸ್ಸಾದ್ರೂ ನೀನೇ ಹೇಳಮ್ಮ. ಮತ್ತೆ ಮಾಮ ಒಂದ್ ದಿವಸನಾದ್ರೂ ಮಂತವಿರುತ್ತೇನತೆ. ಆ ಹೊಲ ತೋಟ ಗದ್ದೆ ನಾವು ಅವ್ರ ವಯಸ್ಸಲ್ಲಿ ಕೆಲಸ ಮಾಡೋದಿರ್ಲಿ, ನಿನ್ ಕಣಕ್ಕೂ ಶಕ್ತಿ ಇರಲ್ ಕಣತೆ ನಮ್ಗಂತೂ. ಆ ಪಾಟಿ ಕೆಲಸ ಮಾಡ್ತಾರೆ. ಅದಕ್ಕೆ ಮಾಮ ಹಿಂಗ್ ಕೆಲಸ ಮಾಡೋದಕ್ಕೆ ಭಗವಂತ ಆರೋಗ್ಯ ಚೆನ್ನಾಗಿ ನೋಡ್ಕೊಂಡಿರೋದು, ಬಹಳ ಚೆನ್ನಾಗಿ ಆರೋಗ್ಯ ಐತೆ. ಮಾಮ ಮಾತ್ರ ಇರಲಿಲ್ಲ ಅಂದ್ರೆ ಒಂದ್ ದಿವಸನೂ ನಮ್ಮ ಮನೆ ಕೆಲಸನೇ ಆಗಲ್ ಕಣತೆ. ಆಯ್ ಇರ್ಲಿ ಬಿಡ್ರಿ, ಹೆಂಗ ನಡ್ರಿ ಹೋಗೋಣ, ಒತ್ತಾಯ್ತು. ಗೌರಜ್ಜಿ, ಗೌರಜ್ಜಿ, ಅಮ್ಮಣಿ, ನಿಂಗಮ್ಮ, ಇದ್ಯಾಕೆ ಯಾಕೆ ಹೊಲ್ತಾ ಹೋಗಿಲ್ವೇನೆ ನೀನಿನ್ನು? ಇಲ್ ಕಣಜ್ಜಿ, ಇನ್ನು ಹೋಗಿಲ್ಲ. ಎಲ್ಲ ಹೋದ್ರ ಕೂಲಿಯವರೆಲ್ಲ ಹೊಲ್ತಾವ? ಹಾ, ಈ ಹುಡುಗಿ ನೋಡು. ಅಲ್ಕಣಮ್ಮ, ಯಾರು ನಿನ್ ಕರ್ಕೊಂಡು ಹೋಗ್ಲಿಲ್ವಾ ಹೋದವರೆಲ್ಲ? ಆ ಆ ಶಾಂತಮ್ಮನೂ ಲಕ್ಷ್ಮಕ್ಕ ಅವರೆಲ್ಲ ಬರ್ತೀವಂತ ಹೇಳಿರೋ, ಯಾರು ಹೇಳಿಲ್ವೇನಮ್ಮ ನಾವು ಹೋಗ್ತಿದೀವಂತ ನಿನ್ಗೆ? ಕಣ್ ಗೌರಜ್ಜಿ, ಯಾರಾದ್ರೂ ಒಬ್ರಾದ್ರೂ ಹೇಳೋದ್ ಬೇಡವಾ ನನಗೆ? ನಾನು ಇದೇನಪ್ಪ ಏನೋ ಏನ್ ಆಲೂಗೆಡ್ಡೆ ಇವತ್ತು ಬಿತ್ತನೆ ಮಾಡಿಸ್ತಾರೋ ಮಾಡ್ಸೋಲ್ಲ ಅನ್ಕೊಂಡು ನಾನು ಸುಮ್ನಾದೆ ಅತ್ಲಾಗಿ. ನಾನು ಕಾಯೋರ್ಗು ಕಾದೆ, ಈಟೊತ್ತರ್ಗು ಯಾರು ಬರ್ಲಿಲ್ವಲ್ಲ, ಅದಕ್ಕೆ ಒಂದ್ ಮಾತು ಗೌರಜ್ಜಿಗೆನೆ ಮಂತ ಹೋಗಿ ಕೇಳ್ಕೊಂಡು ಹೋಗೋಣ ಅಂತ ಬಂದೆ ಕಣಮ್ಮ. ನೋಡು, ನನಗ್ ಗೊತ್ತೇ ಇಲ್ಲ ನೋಡು. ಅಮ್ಮ, ಎಂತ ಕೆಲ್ಸ ಆಗುತ್ತೋ, ನೀನು ಬಂದ್ ಕೇಳಿದಕ್ಕೆ ಇವಾಗ ಸರಿ ಆಯ್ತು. ಇಲ್ಲ ಅಂದಿದ್ರೆ ನೋಡು ಅನ್ಯವಾಗಿ ಇವತ್ತು ಬರ್ತಿರಲ್ವಾ, ನಾವೆಲ್ಲಿ ಆಲೂಗೆಡ್ಡೆ ಬಿತ್ತನೆ ಮಾಡ್ಸಲ್ಲ ಅಂತ ನೀನು ಸುಮ್ನಾಗ್ತಿದ್ದ. ಆ ನೋಡು, ಇರ್ಲಿ ಬಿಡು, ಇವಾಗ ಇನ್ನೇನ್ ಮಾಡಕ್ಕಾಗುತ್ತೆ. ಹೋಗಮ್ಮ, ಏನೋ ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಹೋಗ್ ಕೆಲಸ ಮಾಡ್ತಿರ್ತಾರೆ, ನೀನು ಹೋಗ್ ಹೊಲ್ದತ್ರ ಹೋಗು, ನಾನು ಇನ್ನೇನ್ ತಿಂಡಿ ತಗೊಂಡ್ ಬರ್ತೀನಿ ಇನ್ನೇನು. ಒಂದ್ ಕೆಲಸ ಮಾಡೋಣ ತಡಿಯಮ್ಮ, ಹೆಂಗ ಬರದ್ ಬಂದಿದ್ಯಾ, ನಾನು ನಿಮ್ ಜೊತೆನೆ ಬರ್ತೀವತ್ಲಾಗ ಒಟ್ಟಿಗೆ ಹೋಗ್ಬಿಡೋಣ ಅತ್ಲಾಗೆ. ಏ ಇಲ್ಕಂಡ್ ಬರ್ರಾಜಿ, ನೀವು ಅದೇನ್ ತಿಂಡಿ ತಗೊಂಡು ಮನೆ ಕೆಲಸ ಮುಗಿಸ್ಕೊಂಡ್ ಬರ್ರಿ, ನಾನು ಹೋಗಿರ್ತೀನಿ. ಆ ಗೊತ್ತಾಗುತ್ತೆ ಮತ್ತೆ. ಅಲ್ಲೇ ಕೂಲಿಯವರೆಲ್ಲ ಬಂದ್ ಅರ್ಧ ಗಂಟೆ ಆಯ್ತಂತಿದ್ರೆ ಇನ್ನೂ ಕಾಯ್ಕೊಂಡಿದ್ರೆ ಸರಿಯಾಗಲ್ಲ. ನಾನು ಬೇಗ ಬೇಗ ಹೋಗಿ ಅದೇನ್ ಕೆಲಸ ನೋಡ್ತೀನಿ, ಬರ್ರಿ ನೀವು ಆಮೇಕಿಂದ. ಹ್ಮ್ ಸರಿ ಕಣಮ್ಮ, ಆಯ್ತು ಹೋಗು. ಕಣಮ್ಮ, ನಿಮ್ಮ ಮಾಮ ಮಾಡೋದೆಲ್ಲ ಬರೀ ಇಂಥವೇ ಕಣಮ್ಮ. ಹಾ, ಬೆಳಗಿಂದ ಬಡ್ಕೊಂಡಿದೀನಿ ಅವ ಅಜ್ಜಂಗೆ. ಹಾ, ಇಪ್ಪತ್ನಾಲ್ಕು ಸರಿ ತಿರ್ಗಾಡೈತೆ, ಕೂಲಿಯರಿಗೆ ಹೇಳ್ಬೇಕು, ಮಂತ ಹೋಗಿ ಕರ್ಕೊಂಬರ್ಬೇಕು ಅಂತ. ಹಾ, ಈ ಹುಡುಗಿ ನೋಡು, ಇವಾಗ ಯಾರು ಹೇಳಿಲ್ಲ ಅಂತ ಬಂದಿರೋದು. ಹಾ, ಬರ್ಲಿ ತಡಿ, ನಿಮ್ಮ ಮಾಮಂಗ್ ಒಂದ್ರಿಟು ಐತೆ. ಸುಮ್ಕಿರಿ, ಮಾಮನ ಮೇಲೆ ಯಾಕೆ ಬೇಜಾರ್ ಮಾಡ್ಕೊಳ್ತೀರಾ? ಇವರು ಹೋಗ್ಬಿಟ್ಟು ಹೊಲ್ತಾವ ಕೂತ್ಕೊಂಡಿದ್ದಾರೆ, ಆ ಗೊಬ್ಬರ ಚಲಿಸ್ಬೇಕು, ಗೊಬ್ಬರ ಲೋಡ್ ಹಾಕಿಸ್ಬೇಕು ಅಂತ. ಆ ಮಾಮ ಇನ್ನೇನು ಯಾರಿಗಂತ ಹೇಳ್ತಾರೆ ಹೇಳ್ರಿ, ಒಬ್ಬೊಬ್ರು ಇಬ್ರು ಮಂತಾವ ತಿರ್ಗಾಡೈತೆ, ಅವ್ರಿಗೂ ಒಂಥರ ವಯಸ್ಸಾಯ್ತಾ ಬಂತು, ಮರ್ತೋಗ್ಬಿಟ್ಟಿದ್ದಾರೆ. ಇವಾಗ ನಡ್ರಿ, ಏನು ಆಗಲ್ಲ. ನಡಿಯಮ್ಮ, ಹೋಗ ನಡಿ, ಒತ್ತಾಯ್ತು.
ಓಹೋ, ಏನ್ ಗೌರಮ್ಮ, ಅತ್ತೆ ಸೊಸೆ ಇಬ್ಬರ ಆಳುನು ಎಲ್ಲ ಹೋಗ್ತಿರಂಗಿದ್ದೀರೋ? ಆ ಏನ್ ಬುತ್ತಿ ತಗೊಂಡು ಹೊಲ್ಟ್ರ? ತೋಟದ ಹತ್ರ ಏನ್ ರಂಗಜ್ಜಿಗ್ ತಗೊಂಡು ಹೋಗ್ತಿದ್ದೀರೇನಮ್ಮ?
ಇಲ್ಕಂಡ್ರಿ ಗೌಡ್ರೆ, ನಮ್ಮ ಮಾಮಂಗ್ ಮಾತ್ರ ಅಲ್ಲ ಇವತ್ತು ಎಲ್ಲ ಕೂಲಿಯವರೆಲ್ಲ ಬಂದಿದ್ದಾರೆ. ಅದಕ್ಕೆ ಎಲ್ಲಾರ್ಗು ಒಂದ್ ಏಳೆಂಟು ಜನಕ್ಕೆ ತಿಂಡಿ ಮಾಡ್ಕೊಂಡು ತಗೊಂಡ್ ಹೋಗ್ತಿದೀವಿ ಕಣ್ರಿ ಗೌಡ್ರೆ.
ಏಳೆಂಟು ಜನ ಕೂಲಿಯರಿಗೆ ಕರೆದಿದ್ದೀರಾ? ಅಲ್ಲ ಕಣ್ರಮ್ಮ, ಇವಾಗ ಏನ್ ಮಾಡಿಸ್ತಿದ್ದೀರಾ ಅಂತ ಕೆಲ್ಸನ? ಆ
ಆ ಇದೇನ್ರಿ ಗೌಡ್ರೆ ಹಿಂಗ್ ಮಾತಾಡ್ತಿದ್ದೀರಾ? ಆ ನಮ್ಮ ಯಪ್ಪ ಏನು ಹೇಳಿಲ್ವಾ ನಿಮ್ಗೆ? ಆ ಆಲೂಗೆಡ್ಡೆ ಬಿತ್ತನೆ ಮಾಡಿಸ್ತಿದೀವಿ ಕಣ್ರಿ ಗೌಡ್ರೆ, ಈ ವರ್ಷ ನಮ್ಮ ಅಜ್ಜ ಆಲೂಗೆಡ್ಡೆನಾರು ಹಾಕ್ಸನ ಎಲ್ಲಾ ಕಡೆ ಹಾಕ್ತಿದಾರೆ ಅಂತ ಹೇಳಿರುವ, ಅದಕ್ಕೆ ಹಾಕ್ಸನ ಅಂತ ಎಲ್ಲ ಕೇಳ್ಕೊಂಡು ಗೊಬ್ಬರ ಗಿಬ್ರ ಎಲ್ಲ ತಗೊಂಬಂದು ನಮ್ಮ ಹುಡ್ಗನೂ ನಮ್ಮ ಅಜ್ಜ ಹಾಕಿಸ್ತಿದಾರೆ, ಎಲ್ಲ ಕೂಲಿಯವ್ರಿಗೆಲ್ಲ ಕರ್ಕೊಂಡಿದೀವಿ, ಅದಕ್ಕೆ ಅವ್ರಿಗೆ ತಿಂಡಿ ತಗೊಂಡು ಹೋಗ್ತಿದೀವಿ ಕಣ್ರಿ ಗೌಡ್ರೆ. ಎತ್ ಹೊಲ್ದತ್ರ ಹೋಗಿರಿಲ್ವಾ ನೀವು?
ಎಲ್ಲ ಎಲ್ಲ ರಂಗಜ್ಜ, ಆ ನೋಡ್ದೇನಪ್ಪ ನಮ್ ರಂಗಜ್ಜ ಕತೆ ನೋವು. ಅಬ್ಬಬ್ಬಬ್ಬ, ಆಲೂಗೆಡ್ಡೆ ಹಾಕಿಸಿದ್ದ ನನ್ನಮ್ಮ. ಏನೇನೋ ಅವ್ನು ಮಾಡ್ತಂಕಂಡ್ ಬಿಡಮ್ಮ. ಆ ಅಸಾಧ್ಯದವನು ಅಂತಾರ ಅವನು. ಈ ಪಾಟಿ ವಯಸ್ಸಾಗಿದ್ರು ನೋಡಮ್ಮ, ಒಂದ್ ದಿವಸ ಸುಮ್ನಿರಲ್ವಲ್ಲಮ್ಮ ಮಂತಾವು. ನನಗೊಂದ್ ಮಾತು ಹೇಳಿದಾನೆ ನೋಡು, ಎದ್ದೋ ಬಿದ್ದೋ ಅಂತ ನನ್ನ ಹತ್ರನೇ ಮಾತಾಡ್ತಿರ್ತಾನೆ ಬೆಳಗಿಂದ ಸಂಜೆ ಗಂಟ. ಆ ಹೊಲ್ದತ್ರ ಆಗ್ಲಿ, ತೋಟದತ್ರ ಆಗ್ಲಿ, ಟೀ ಅಂಗಡಿ ಹತ್ರ ಆಗ್ಲಿ ಅಂತ ಒಂದ್ ಮಾತು ಹೇಳಿದಾನೆ ಹೇಳು. ಆ ನಾನು ನೋಡ್ಕೊಂಡ್ ಬರ್ತಿದ್ದೆ, ನೋಡ್ದೆ ನಮ್ಮ ಏನೇನ್ ಮಾಡಿಸ್ತಾನೆ. ಏ ನಾನೇ ಸುಮ್ನೆ ಓತ್ಲಾ ತಿರ್ಗಾಡ್ತಿರೋನು. ಆ ನೋಡ್ ನಮ್ ರಂಗಜ್ಜನ್ ನೋಡ್ ಕಲಿಬೇಕು. ನಡಿಯಮ್ಮ, ನಾನು ಬರ್ತೀನಿ, ನೋಡ್ಕೊಂಡ್ ಬರ್ತೀನಿ ಅದೇನ್ ಬೆಳೆ ಹೆಂಗ್ ಹೆಂಗ್ ಹಾಕ್ತಿದಾರೆ ಏನು ಎತ್ತ ಅಂತ ನೋಡೋಣ. ಆ ನಾನು ಒಂದ್ ಸ್ವಲ್ಪ ನಮ್ದುನು ಹೊಲ ಹಂಗೆ ಏನು ಬೆಳೆ ಬೆಳೆದಿಲ್ಲ, ಆದ್ರೆ ನಾನು ಹಾಕಿಸ್ತೀನಿ ರಂಗಪ್ಪನ್ ಕೇಳ್ಕೊಂಡು.
ಓ ನಡೀರಿ ಗೌಡ್ರೆ, ಅದಕ್ಕೇನಂತೆ ನೋಡ್ಕೊಂಬರೀರಂತೆ ನಡ್ರಿ. ರಂಗಜ್ಜ, ಯಾಕೆ ಗೌರಜ್ಜಿ ಇವತ್ತು ಇಷ್ಟೊಂದು ತಡ ಮಾಡ್ತೈತಲ್ಲ, ತಿಂಡಿ ತಗೊಂಬರ್ಬೇಕಿತ್ತಲ್ಲ ಇಷ್ಟೊತ್ತಿಗೆ? ಅದ್ರಲ್ಲೂ ಕೂಲಿ ಕೆಲ್ಸಕ್ಕೆ ಬಂದಾರಂದ್ರೆ ಆ ನಮ್ ಗೌರಜ್ಜಿ ಎಲ್ಲಕ್ಕಿಂತ ಮುಂಚೆನೇ ತಗೊಂಬಂದ್ ಇಟ್ಕೊಂಡ್ಬಿಡೋರು. ಆ ಯಾಕ ಈಟತ್ತಾದ್ರೂ ಬಂದಿಲ್ವಲ್ಲ, ಏನ್ ಸಮಾಚಾರ? ಹುಷಾರಾಗಿದಾರ ಇಲ್ವಾ?
ಏನಿಲ್ ಕಣ್ರಮ್ಮ, ಹುಷಾರಾಗೆ ಇದ್ದಾಳೆ. ಆ ಮೊದ್ಲು ನಂಗೆ ಆಗಲ್ ಕಣಮ್ಮ. ಅಯ್ಯೋ ಹೊಲ್ದಲ್ಲಿ ಅವಾಗೆಲ್ಲ ಕೂಲಿ ಮಾಡ್ಸಕ್ಕೆ ತಿಂಡಿ ಅಡಿಗೆ ಮಾಡ್ಕೊಂಡು ಹೋಗ್ಬೇಕಂದ್ರೆ ನಿಮ್ಮಜ್ಜಿ ರಾತ್ರಿ ಎಲ್ಲ ಮಲಗ್ತಿರಲ್ಲ, ಏನೋ ಒಂಥರ ಖುಷಿ. ಅಯ್ಯೋ ಹೊಲದ್ದು ತೋಟದ್ದು ಕೆಲಸ ಮಾಡ್ಸೋದಂದ್ರೆ ಇವಾಗ ಆಗಲ್ ಕಣ್ರಮ್ಮ ಅವಳ ಕೈಲೂನು. ನಾನು ಕೆಲವು ಟೈಮು ರೇಗಾಡ್ತೀನಿ ಅವಳ ಮೇಲೆ ಅಷ್ಟೇ, ಅದು ಬಿಟ್ರೆ ಆಗಲ್ ಕಣ್ರಮ್ಮ. ಹ್ಮ್ ಪಾಪ ಕಾಲಾಗಲ್ಲ, ಕಾಲ್ ನೋವು, ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ, ನೋವು ಬಂದ್ಬಿಟ್ರೆ. ಆ ತಗೊಂಬರ್ತಿದ್ದಾನೆ, ಬಿರ್ಮೇನೆ ಹಾಕೊಂಬರ್ರಿ ಅತ್ಲಾಗಿ. ಬಂದ ತಕ್ಷಣ ಅತ್ಲಾಗಿ ಒಂದ್ ಸ್ವಲ್ಪ ತಿಂಡಿ ಗಿಂಡಿ ತಿನ್ಕೊಂಡು ಎಲಡಿಕೆ ಹಾಕೊಂಡು ಟೀಗಿ ಕುಡ್ಕೊಂಡು ಅದೇನ್ ಆಮೇಕಿಂದ ಕೆಲಸ ನೋಡಿರಂತೆ. ಬರ್ರಮ್ಮಣಿ, ಬೇಗ ಬೇಗ ಮಾಡ್ಕೊಂಬರ್ರಿ, ಗೊತ್ತಾಗ್ಬಿಡುತ್ ನೋಡ್ರಿ ಮತ್ ನಿಮ್ಗೇನೇನೆ.
ರಂಗಪ್ಪ, ಎಲ್ಲಕ್ಕೆ ತಗೊಂಬರಕ್ ಹೇಳಿದ್ದೆ, ತಗೊಂಬಂದ ಏನ್ ಮರ್ತ್ಕಿರ್ತ ಬಂದಪ್ಪ ನೀನು? ಆ ನಾನ್ ಹಾಳಾದವಳತ್ಲ ಮಂತವಿಂದ ತಗೊಂಬರ್ಲಿಲ್ಲ, ನಾನು ತಡ ಬೇರೆ ಆಗಿತ್ತಲ್ಲ ಅತ್ಲಾಗಿ ಗಡಿಬಿಡಿಲಿ ಮರ್ತೆ ಬಂದ್ಬಿಟ್ಟೆ ನೋಡು, ನೀನು ಕೇಳಂಗಾಯ್ತು.
ಯಾ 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 ಅದ್ ಯಾಕೆ ಹಿಂಗ್ ಆಡ್ತೀಯ? ಸುಮುಕ್ ಬಾರಾಜಿ, ತಗೊಂಬಂದಿದ್ದೀನಿ. ಅದೆಷ್ಟ್ ತಿನ್ನುವಂತೆ ತಿನ್ನುವಂತೆ, ಎಲಡಿಕೆ ಹಾಕೊಳ್ಳುವಂತೆ. ಸುಮುಕ್ ಬಾ, ತಗೊಂಬಂದಿದ್ದೀನಿ. ಆ, ತಿಂಡಿ ತಿನ್ಕೊಂಡು ತಿನ್ನ ಇದ್ ಮಾಡುವಂತೆ, ಎಲಡಿಕೆ ಹಾಕೊಳ್ಳುವಂತೆ. ಬಾ ಇವಾಗ ಕೆಲಸ ಮಾಡ್ಕೊಂಬಾ ಬಿರ್ಬಿರ್ನೆ. ಅಯ್ಯ ಅಯ್ಯ, ಎಲೆ ಅಡಿಕೆ ಎಲೆ ಅಡಿಕೆ ಅಂತ ಒಂದ್ ಆಡ್ತೀಯಮ್ಮ ನೀನಂತೂ.
ಮಾಡೋದ್ ಪಾಪ, ನನಗೆ ಮೊದ್ಲಿಂದ ರೂಢಿ ಆಗ್ಬಿಟ್ಟೈತೆ ಎಲಡಿಕೆ ಅಂದ್ರೆ ನನಗೆ ಬೋಲು ಇಷ್ಟ. ತಿಂಡಿ ತಿಂದ್ರೆ ಅಂತೂ ತಿಂಡಿ ತಿಂದು ಊಟ ತಿಂದ್ರೆ ಎಲಡಿಕೆ ಹಾಕೊಳ್ಳೇಬೇಕು, ನನಗೆ ರೂಢಿ ಆಗ್ಬಿಟ್ಟೈತೆ.
ಕಣ ಆಯ್ತು ಬಾರಾಜಿ, ತಗೊಂಬಂದಿದ್ದೀನಿ. ಆ, ತಿಂಡಿ ತಿನ್ಕೊಂಡು ಎಲೆ ಅಡಿಕೆ ಹಾಕೋಣ ಅಂತೆ. ಸುಮ್ಮಕ್ ಮಾಡ್ಕೊಂಡ್ ಬರ್ರಿ ಬಿರ್ಬಿರ್ನೆ, ಒತ್ತಾಯ್ತು.
ಪಾಪ ನಿಂಗಣ್ಣ, ಗೊಬ್ಬರ ಎಲ್ಲ ಸಾಕಾಗೋದೇನಪ್ಪ? ಇನ್ನು ಏನಾರು ಗೊಬ್ಬರ ಗಿಬ್ರ ತಗೊಂಬಂದ್ರೆ ಹೇಳು, ನಮ್ಮ ಹುಡುಗಂಗೆ ಹೇಳ್ತೀನಿ, ಅವ್ನು ತಗೊಂಬರ್ತಾನೆ. ಅಲ್ಲೋದಲ್ಲ ಪಾಪ, ನಮ್ ಕುಮಾರಣ್ಣ ಎತ್ಲಾಗೋತ ಈಟೊತ್ತರ್ಗೂ ಇಲ್ಲೇ ಇದ್ನಂತೆ. ಕಣಜ್ಜ, ಈಟೊತ್ತರ್ಗೂ ಇಲ್ಲೇ ಇತ್ತು, ಎತ್ಲಾಗೋಯ್ತೋ ಏನಪ್ಪ. ಬರ್ತಾರ ಕಣ್ ಬರ್ರಿ. ಕಣಜ್ಜ, ಬರದ್ ಬಂದಿದ್ಯಾ? ಒಂದ್ ಎರಡ್ ಲೀಟರ್ ಬಾಟ್ಲಿಲಿ ನೀರಾರು ತುಂಬ್ಕೊಂಬಂದಿದ್ಯಾ ಫಿಲ್ಟರ್ ನೀರ್ನ? ನಮ್ಗಂತೂ ಬಾಯಾರ್ಸೈತೆ, ಸುಮ್ಕೆ ಕೈ ಬೀಸ್ಕೊಂಬಂದಿದ್ಯಾ ನೀನು? ಏ ಸಿದ್ದಪ್ಪ, ತಗೊಂಬಂದಿನ್ ಸುಮ್ಕಿರ, ಅಲ್ಲಿ ಮರದ ನೆರಳಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಬಿಸ್ಲೈತೆ ನೋಡು, ಸುಮ್ಕೆ ನೀರೆಲ್ಲ ಒಂಥರ ಬಿಸಿ ಆಗಂಗ ಆಗ್ಬಿಡುತ್ತೆ, ಕುಡಿಯೋದು ನಿಮ್ಗೊಂಥರ ದಾಹ ಇದಾಗಲ್ಲ, ನೀರ್ ಕುಡ್ದಂಗೂ ಆಗಲ್ಲ. ಅದಕ್ಕೋಸ್ಕರ ತಣ್ಣಗೆ ಇರ್ಲಿ ಅಂತ ಮರದ ಬಡ್ಡೆಲಿ ಇಟ್ಟು ಬಂದಿದ್ದೀನಿ. ದಿನ ತಿಂಡಿ ತಿನ್ನಕ್ ಹೋಗ್ತಿರಲ್ಲ, ಅವಾಗ ಕುಡಿಯುವಂತೆ ಇನ್ನೇನು ಬರ್ರಪ್ಪ. ಇಲ್ಲ ನಮ್ಮ ಅಜ್ಜಿ ಈಟೊತ್ತಾದ್ರೂ ಬರ್ಲಿಲ್ವಲ್ಲ? ಹಾ, ಬರ್ತೀನಿ ಬರ್ತೀನಿ ನಿನ್ ನಡಿ, ಇನ್ನೇನ್ ತಿಂಡಿ ಆಗೈತಂತ ಆ ಹುಡುಗಿ ಸರೋಜಮ್ಮನೂ ನಮ್ಮ ಅಜ್ಜಿ ಹೇಳ್ ಕಳ್ಸಿರು, ನಾನಲ್ಲೇ ಬಂದ್ಬಿಟ್ಟೆ. ಆ ಈಟೊತ್ತಾದ್ರೂ ಬರ್ಲಿಲ್ವಲ್ಲ, ಏನಪ್ಪ ಮಾಡೋದು? ಆ ಏ ಹೋಗತ್ಲಾಗಿ ನಮ್ಮನೆಯವ್ರಿಗೂ ಹೇಳಿ ಹೇಳಿ ನನಗೂ ಸಾಕಾಗ್ಬಿಟ್ಟೈತೆ. ಒಬ್ಬೊಬ್ರು ಒಂದೊಂದ್ ದಿಕ್ಕಿಗೆ ಹೋಗ್ತಾರೆ. ಏನ್ ನಿನ್ಕೊಂಡಿಲ್ಲ ಕೆಲಸ ಮಾಡಿಸ್ತಿದಾರೆ. ಒಂದ್ ಸ್ವಲ್ಪ ಆಳಿಗಾಳು ಬಂದ್ಬಿಟ್ಟು ಪಟ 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 ಕೈ ಆಡಿಸಿ ಆಲೂಗೆಡ್ಡೆ ಎಲ್ಲ ಬಿತ್ತನೆ ಮಾಡ್ಬಿಟ್ರೆ ಅತ್ಲಾಗ ಮುಗಿಸ್ಕೊಂಡು ಹೋಗ್ಬಿಡೋದು ಅನ್ನೋ ಜ್ಞಾನ ಇಲ್ಲ. ಒಬ್ಬೊಬ್ರು ಒಂದೊಂದ್ ಮೂಲೆಗೆ ಹೋಗ್ಬಿಡ್ತಾರೆ. ಹೋಗ್ರಿ, ನನ್ ಕೈಲಂತೂ ಆಗಲ್ಲ ಏನಾರ ಮಾಡ್ಸೋಣಂದ್ರೆ. ಬೆಳಗ್ಗೆಯಿಂದ ಅಲ್ಲಿ ಇಲ್ಲಿ ಬರೀ ತಿರ್ಗಾಡೋದೇನೆ ವಂಚಿದ್ದೆ ಆಗ್ಬಿಟ್ಟೈತ್ ನನಗಂತೂ. ಆ ಈಟೊತ್ತಾದ್ರೂ ಬರ್ಲಿಲ್ವಲ್ಲ ಈ ಅಜ್ಜಿ.
ಸುಮ್ಕಿರ್ ಮಾಮ ಬರ್ತಾರೆ. ನೀನೇ ಹಿಂಗ್ ತಾರಾಡ್ತಿರೋದು, ನಾವ್ ಯಾರು ಏನು ಹೊಟ್ಟೆ ಹಸ್ಕೊಂಡ್ ಕುಂತಿಲ್ಲ, ಏನ್ ಅಂತ ಟೈಮು ಏನಾಗಿಲ್ಲ, ಇನ್ನು ಒಂಬತ್ತುವರೆ ಏನೋ ಆಗಿರ್ಬೇಕು ಅಷ್ಟೇನೆ. ಸುಮ್ಕಿರು, ತಿಂಡಿ ತಿಂದ್ರೆ ಆಗುತ್ತೆ, ಅದ್ಯಾಕೆ ಹಿಂಗ್ ಆಡ್ತಿದೀಯ?
ಕಲ್ಕಣ ಮನೆ ಹತ್ರಮ್ಮ, ನಿನಗ್ ಗೊತ್ತಾಗಲ್ಲ. ನೀನಂದ್ರೆ ನೀನ್ ಒಬ್ಳೆ ಸುಮ್ನಾಗ್ತೀಯ, ಎಲ್ಲಾರು ಹಂಗ ಆಗ್ಬೇಕಲ್ಲಮ್ಮ. ಪಾಪ ಬೆಳಗಿಂದ ಎದ್ದಡ್ಕಲೇನೆ ಬಂದಿರ್ತಾರ ನೋಡ್ ಕೆಲ್ಸಕ್ಕೆ, ಸುಸ್ತಾಗಂಗ ಆಗ್ತಿರುತ್ತೆ, ಹೊಟ್ಟೆ ಹಸಿತಿರುತ್ತೆ. ಆ ತಿಂಡಿ ತಿನ್ಕೊಂಡು ಒಂದ್ ಗಳಿಗೆ ಸುಧಾರ್ಸ್ಕೋಬೋದಲ್ಲ, ಅದು ಕೇಳಿದ್ದು. ಏನಂದ್ರೆ ಅವಳಿಗೂ ನಾನು ಇಂಥದ್ ಎಷ್ಟು ದಿವಸ ತಗೊಂಬಂದಿರ್ಬೇಡ, ಅವಳು ಕೂಲಿಯವ್ರಿಗೆಲ್ಲ ತಿಂಡಿ ಗಿಂಡಿ ಎಲ್ಲ ಮಾಡ್ಕೊಂಡು, ಏನಂದ್ರೆ ಅವಳ ಕೈಲೂ ಆಗಲ್ಲ ಇವಾಗ, ಅಲ್ಲೇ ವಯಸ್ಸಾಯ್ತು ನೋಡು, ಕಾಲಾಗಲ್ಲ ಅವಳಿಗೂನು. ಏನಂದ್ರೆ ಅವಳು ಬೈತಾಳೆ ನನ್ ಮೇಲೆ ಕೋಪ ಬಂದಾಗ, ನಾನು ನನ್ ಮೇ ಕೆಲ್ಸ ಆಗದಲ್ಲೇ ಇದ್ದಾಗ ನಾನು ಕೋಪ ಮಾಡ್ಕೊಂತೀನಿ, ಆಮೇಲೆ ಸುಮ್ನ ಆಗ್ತೀವಿ. ಆಗಂಗೆ ಹೆಂಗ ನಡೀತೈತೆ ಬಿಡಮ್ಮ. ಅಲ್ಲ ಕಣೆ ನೇತ್ರಮ್ಮ, ಈ ಶಂಕರಪ್ಪಂಗೆ ಇಲ್ಲೇ ಬಿಟ್ಟೋಗಿದೆ, ಎತ್ಲಾಗೋದ ಅವನು? ಆ ಅಲ್ಲ ಹೊರ್ಟ್ಬಿಟ್ನಾ ಏನು?
ಏನೋ ರಂಗಜ್ಜ, ನನ್ಗಂತೂ ಗೊತ್ತಿಲ್ಲ, ಅವ್ರ ಎತ್ಲಾಗ ಹೋದ್ರೆ ಏನಪ್ಪ.
ನೋಡ್ದೇನಪ್ಪ ನಮ್ಮ ರಂಗಜ್ಜ ಅಲ್ಲೇ ಆಲೂಗೆಡ್ಡೆ ಹಾಕಿಸ್ತಿರೋ ನೋಡ್ರಿ, ಬಿತ್ತನೆ ಮಾಡಿಸ್ತಿದ್ದಾನೆ. ಆ ಏನೇನೋ ಒಂದೊಂದು ಮಾಡ್ತಿರ್ತಾನಲ್ಲಪ್ಪ. ಆ ಹೊಲ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಸಿದ ನೋಡಿ, ಎಷ್ಟು ಚೆನ್ನಾಗಿ ರೆಡಿ ಮಾಡ್ಸಿದಾನೆ. ಹೊಲದಲ್ಲಿ ಬಂದ್ ಕಾಲಿಡೋದಕ್ಕೇನೆ ಒಂಥರ ಆನಂದ ಆಗುತ್ತೆ. ಆ ಏನಪ್ಪ ರಂಗಪ್ಪ, ಆ ಏನ್ ಆಲೂಗೆಡ್ಡೆ ಬಿತ್ತನೆ ಮಾಡಿಸಿದೇನೋ? ಓಹೋ ಗೌಡ್ರೆ, ಬರ್ರಿ ಗೌಡ್ರೆ. ಓ ನಾನು ಯಾದ್ರು ಅನ್ಕಂಡೆ ನಮ್ ಗೌಡ್ರೇನು ಇತ್ಲ ಕಡೆ ಬಂದೇ ಇಲ್ವಲ್ಲ ಇವತ್ತು ಅನ್ಕಂಡೆ, ಹೆಂಗ ವಿಷಯ ತಿಳ್ಕೊಂಡ್ ಬಂದಿದ್ರಲ್ಲ. ಆ, ಬರ್ರಿ ಗೌಡ್ರೆ. ಏನ್ರಿ ಗೌಡ್ರೆ ಸಮಾಚಾರ?
ಇರ್ಲಿ ಕಣಪ್ಪ ಸಮಾಚಾರ, ನೀನೇನು ಆಲೂಗೆಡ್ಡೆ ಎಲ್ಲ ಬಿತ್ತನೆ ಮಾಡಿಸ್ತಿದ್ಯಾ? ನನ್ಗೊಂದ್ ಮಾತು ಹೇಳಿಲ್ವಲ್ಲ ಮಾರಾಯೋ. ಆ ಎಲ್ಲ ಗುಟ್ಟಲ್ಲೇ ಮಾಡ್ತಿರ್ತೀಯ ಕಣಪ್ಪ ನೀನಂತೂ. ಆ ಸುಮ್ಮಕ್ ಬರ್ರಿ ಗೌಡ್ರೆ, ಏನ ಬಿತ್ತನೆ ಮಾಡಿಸ್ಬೇಕಂತ ಮಾಡಿಸ್ತಿದೀನಿ. ನನಗೂ ಒಂದ್ ಸ್ವಲ್ಪ ಅನುಭವ ಕಡಿಮೆ. ಈ ವರ್ಷನೇ ನಾನು ಬಿತ್ತನೆ ಮಾಡಿಸ್ತಿರೋದು. ಎಲ್ಲ ನಮ್ ಹಾಸನ್ ಸೈಡ್ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ <laughs> ನಾನು ಈ ವರ್ಷ ಬೆಳೆಯನಂತ ನೋಡಿ ಎಲ್ಲಾರ ಹತ್ರ ಒಂದ್ ತಿಳ್ಕೊಂಡು ಮಾಡ್ತಿದೀನಿ. ಆ ಇವನು ನಮ್ ಶಂಕರಪ್ಪ ಹೋದ ವರ್ಷನೇ ಬೆಳೆದಿದ್ನಲ್ಲ, ಬಹಳ ಚೆನ್ನಾಗಿ ಆದಾಯನು ಬಂದಿತ್ತು, ಫಸ್ಲೆಲ್ಲ ಚೆನ್ನಾಗೆ ಬಂದಿತ್ತು ಕಣ್ರಿ ಗೌಡ್ರೆ. ರೇಟ್ ಹೆಂಗೆ ಏನು ಎತ್ತ ಅಂತ ನನಗ್ ಗೊತ್ತಿರಲ್ಲ, ಮಾತ್ರ ಫಸ್ಲು ಮಾತ್ರ ಚೆನ್ನಾಗಿ ಬೆಳೆದಿದ್ದ. ಹ್ಮ್ ಅದಕ್ಕೋಸ್ಕರ ಈ ವರ್ಷನೂ ನೀವು ಶಂಕರಪ್ಪ ಬೆಳೆದಾನೆ, ಹಾಕಿದಾನಲ್ಲ, ಬಿತ್ತನೆ ಮಾಡಲ್ಲ ವಾರದ ಮೇಲೆ ಆಯ್ತವನು. ಹ್ಮ್ ಮುಂಗಾರು ಮಳೆ ಶುರು ಆಯ್ತಂದ್ರೆ ಬಿತ್ತನೆ ಮಾಡ್ಬಿಡ್ತಾನೆ. ನಾನು ಅವನಿಗೂ ಕೇಳ್ಕೊಂಬಿಟ್ಟು ಹೆಂಗೆ ಏನು ಎಲ್ ತಗೊಂಬರ್ಬೇಕು ಎಲ್ಲದನ್ನು ನೋಡ್ಕೊಂಬಿಟ್ಟು ಅವನ ಹತ್ರ ಅನುಭವ ತಿಳ್ಕೊಂಡು ನಾನು ಈ ವರ್ಷ ಬಿತ್ತನೆ ಮಾಡ್ತಾನಂತ. ಏನಾರ ತಿಳ್ಕೊಳ್ರಿ ಗೌಡ್ರೆ, ಏನಾರು ಹೊಸ್ದಾಗಿ ಏನಾದ್ರು ಬೆಳೆ ಬೆಳೆಯೋದಂದ್ರೆ ಏನೋ ಒಂಥರ ನನಗೆ ಖುಷಿ, ಅದಕ್ಕೋಸ್ಕರ. ಆದ್ರೂ ಒಂದ್ ಕಡೆ ಕಳ್ಳ ರಂಗಪ್ಪ ನಾನು, ಆ ಇವೆಲ್ಲ ತಲೆ ಓಡಿಸೋದೇವೆಲ್ಲ ನಮ್ ಶಂಕರಪ್ಪ ನೆನೆ. ಆ ನೋಡ ನೋಡ ಏನೇನ್ ಮಾಡ್ತಾನ ಅವನು. ಆ ಹ್ಞೂ ಕಣ್ರಿ ಗೌಡ್ರೆ, ನಾನು ಇಲ್ಲೇ ಕೂಲಿರೆಲ್ಲ ಬರ್ತಾರ ಕಣಪ್ಪ, ನಾನು ಇವತ್ತು ಬಿತ್ತನೆ ಮಾಡಿಸ್ತಿದ್ದೀನಿ, ಬಂದು ಒಂದ್ ಸ್ವಲ್ಪ ನೋಡ್ಕಳೆ ಹೆಂಗೆ ಏನು ಎತ್ತ ಅಂತ ನನಗೆ ಗೊತ್ತಾಗಲ್ಲ, ಅನುಭವ ಇಲ್ಲ ನನ್ಗಂತ ಹೇಳಿದ್ರೆ ಬಿಟ್ಟು ಹೋಗಿದ್ದೆ. ಈಟೋದರ್ಗೂ ಇಲ್ಲೇ ಇದ್ದ, ಅದ್ ಎತ್ಲಾಗ ಹೋದ್ನು ಏನಪ್ಪ, ಕಣ್ಣಿ ಕಾಣ್ದಂಗ ಹೋಗ್ಬಿಟ್ಟನೆ. ಅಲ್ಲಿ ನಮ್ಮ ಅಜ್ಜಿ ಬೇರೆ ತಿಂಡಿ ತಗೊಂಬರ್ತೀನಂತ ಹೇಳೈತೆ, ತಿಂಡಿ ತಿನ್ಕೊಂಡು ಹೋಗಿದ್ರು ಆಗ್ತಿತ್ತು. ಆ ಎತ್ಲಾಗ ಹೋದ ಅಂತ ನೋಡೋಣ ಇವಾಗ ಎಲ್ಲಂತ ಹುಡ್ಕಾನ ಇವನಿಗೆ. ಇನ್ನೇನ್ ಬಾ ಬಿತ್ತನೆ ಎಲ್ಲ ಮಾಡ್ಸಿದ್ಯಾ, ಅವ್ನು ಎತ್ಲಾಗಾರ ಹೋಗ್ಲಿ ಮಾಡ್ಸತ್ಲಾಗಿ. ಕಣ್ರಿ ಗೌಡ್ರೆ, ಅವನಂದ್ರೆ ಈ ಕಡೆ ಹಾಸನ್ ಸೈಡ್ ಎಲ್ಲ ಅವ್ರ ಬಾಮೈದ್ರೆಲ್ಲ ಇದಾರ ನೋಡ್ರಿ, ಅವರೆಲ್ಲ ಚೆನ್ನಾಗಿ ಬೆಳಿತಾರಂತೆ. ಹ್ಮ್ ಅಲ್ಲೇ ಬಹಳ ವರ್ಷದಿಂದ ಇವ್ರು ಬೆಳೆ ಬೆಳೆಯೋದೆಲ್ಲ ನೋಡ್ಕೊಂಬಂದ ನಮ್ ಶಂಕರಪ್ಪ. ಹೋದ ವರ್ಷನೂ ಬೆಳೆ ಬೆಳೆದಿದ್ರು, ಒಂದ್ ಸ್ವಲ್ಪ ಅನುಭವ ಚೆನ್ನಾಗೈತೆ ಅವರಿಗೆ ಆಲೂಗೆಡ್ಡೆ ಬೆಳೆಯೋದೆಲ್ಲ. ನಾವಂದ್ರೆ ಇದೇ ವರ್ಷ ಅಲ್ವಾ ಮಾಡ್ತಿರೋದು, ಅದಕ್ಕೋಸ್ಕರ ಅವನ್ಗೆ ಮುಂದೆ ನಿಲ್ಲಿಸ್ಕೊಂಡು ಬಿತ್ತನೆ ಮಾಡಿದ್ರೆ ಎಲ್ಲ ನೋಡ್ಕೊಂತಾನೆ ಅಂತ ಅವನಿಗೆ ಕರೆದಿದ್ದೆ ನಾನು. ನಿಜ ಕಣ್ ಬಿಡೋ ರಂಗಪ್ಪ, ಏನಾರ ಒಂದ್ ಕೆಲಸ ಮಾಡ್ಲಿ, ಇಲ್ಲ ನಮ್ಗೆ ಅನುಭವ ಇರ್ಬೇಕು, ಇಲ್ಲ ಅನುಭವಸ್ರಿಗೆ ನಿಲ್ಲಿಸ್ಕೊಂಡು ಕೆಲಸ ಮಾಡಿಸ್ಬೇಕು. ಸುಮ್ಕೆ ಇಲ್ಲ ಅಂದ್ರೆ ಏನು ಗೊತ್ತಿಲ್ದಂಗೆ ಏನೋ ಮಾಡಕ್ ಹೋಗಿ ಹಾಳು ಮಾಡ್ಕೊಳೋದಲ್ಲ. ಅಪ್ಪ ನಿಮ್ ಸೊಸೆ ಅಲೆ ತಿಂಡಿ ತಗೊಂಡ್ ಬಂದೇ ಬಿಟ್ಲು. ಅಮ್ಮನಿ ಸರೋಜಮ್ಮ ಇವಾಗ ಬಂದ? ಅಯ್ಯ ಅಯ್ಯ ಅಯ್ಯ, ತಲೆ ಮೇಲೊಂದು ಕೈ ಮೇಲೊಂದು ಕೈಯೆಲ್ಲ ಹತ್ರ ಒಂದು ಇಟ್ಕೊಂಡ್ ಬಂದಿದ್ಯಲ್ಲಮ್ಮ, ಎಷ್ಟು ಸುಸ್ತಾಗ್ಬೇಡ ಈ ಬಿಸಿಲಲ್ಲಿ. ಅಲ್ಕಣಮ್ಮ, ಆ ಬ್ಯಾಗ್ನ ನಿಮ್ಮ ಅತ್ತೆ ಕೈಲಿ ಒಂದ್ ಕೊಟ್ಟಿದ್ರೆ ಆಗ್ತಿರಲ್ವಾ? ಎತ್ಲಾಗ ಹೋದ್ಲು ಅವಳು? ಆ
ಅಮ್ಮಮ್ಮ ಮಂತವಿಂದ ಅತ್ತೆನೇ ಬ್ಯಾಗ್ ಇಟ್ಕೊಂಡಿದ್ದು, ನಾನು ಟಿಫನ್ ಬಾಕ್ಸ್ ಒಂದು ಇಟ್ಕೊಂಡಿದ್ದೆ ತಲೆ ಮೇಲೆ ಅಷ್ಟೇನೆ. ಅತ್ತೆ ಕೈಲಿ ಆಗಲ್ವಲ್ಲ, ಅದಕ್ಕೆ ಸುಸ್ತಾಗಂಗ ಆಯ್ತು. ಅವರು ಅಲ್ಲಿಂದ ಮಂತವಿಂದ ನಡೆದು ನಡೆದು ಸುಸ್ತಾದ್ರು. ಅದಕ್ಕತ್ಲಾಗೆ ನಾನೇ ಅತ್ಲಾಗೆ ಇಟ್ಕೊಂಡು ಇಟ್ಕೊಂಡ್ ಬರ್ತಿದ್ದೀನಿ ಅಷ್ಟೇನೆ. ಇವಾಗಿನ್ನು ಇಟ್ಕೊಂಡೆ, ತಗೊಳ್ರಿ, ಇದು ಇಳಿಸ್ಕೊಳ್ರಿ ಒಂಚೂರು.
ಓಹೋ, ಮಂತವಿಂದ ನಡ್ಕಂಡೆ ಬಂದೇನೆ, ಸುಸ್ಕಿಸ್ತಾಯ್ತಾ ಏನು?
ಹೇಳಜ್ಜ, ನನಗ್ ಸುಸ್ತಾಯ್ತಂತ ಏನ್ ಕೇಳಕ್ ಬರ್ಬೇಡ ನೀನು. ನನಗ್ ಗೊತ್ತೈತೆ, ಇಂಥವೆಲ್ಲ ಬೇಕಾದಷ್ಟು ಕೆಲಸ ನಾನು ಹೊಲದ್ದು ತೋಟದ್ದು ಎಲ್ಲ ಮಾಡ್ಬಿಟ್ಟಿದೀನಿ. ಸುಮ್ನಿರು ನೀನು. ಓಹೋ, ಅಣಗ್ಸಕ್ ಬೇರೆ ಬರುತ್ತೆ ವಜ್ಜ ನನಗೆ ಯಾಕ?
ನಾನೇನೆ ಮಾತಾಡ್ದೆ? ಆಹಾ, ನೋಡಿ ಅಲ್ಲಿಂದ ಬಿಸಿಲಲ್ಲಿ ನಡ್ಕೊಂಬಂದಿಯಲ್ಲ, ಸುಸ್ತಾಯ್ತೇನಮ್ಮ, ಸಾಕಾಗೈತೇನಮ್ಮ ಅಂತ ಕೇಳದ್ನಪ್ಪ. ಅದ್ರಲ್ಲಿ ಇನ್ನೇನಮ್ಮ ಐತೆ ತಪ್ಪು? ಇವಾಗ ಆಯ್ತು ಅಲ್ಕಣೆ, ಆ ಹುಡ್ಗುಂಗೆ ಫೋನ್ ಮಾಡಿದ್ರೆ ಅವ್ನು ಬಂದು ಬೈಕಲ್ಲಿ ಕರ್ಕೊಂಬರ್ತಿರ್ಲ್ವಾ? ಅಲ್ಲಿ ಮಂತವಿಂದ ಯಾಕೆ ನಡ್ಕೊಂಬಂದ್ರಿ? ನಾನು ಹೇಳಿದ್ದೆ ತಾನೆ, ತಿಂಡಿ ಆದ್ಮೇಲೆ ಎಲ್ಲದನ್ನು ಈ ಮಂತವಿಂದ ಹೊರಡ್ಬೇಕಾದ್ರೆ ಫೋನ್ ಮಾಡ್ರಿ, ಆ ಹುಡುಗಂಗೆ ಕಳಿಸ್ಕೊಡ್ತೀನಿ, ಬೈಕಲ್ಲಿ ಕರ್ಕೊಂಬರ್ತಾನಂತ ಹೇಳಿದ್ರು ನೀವು ನಡ್ಕೊಂಡೆ ಬಂದಿದ್ದೀರಾ.
ಇಲ್ಲಿ ಬಿಡು ಮಾಮ, ಅವ್ರಿಗೂನು ಇಲ್ಲಿ ಹೊಲ್ದತ್ರ ಕೆಲ್ಸಗಳು ಇರ್ತವೆ. ಸುಮ್ಕೆ ಬೈಕ್ ತಗೊಂಡು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿದ್ರೆ ಕೆಲ್ಸ ಆಗುತ್ತಾ? ಸುಮ್ಕಿರಿ, ಏನು ಆಗಲ್ಲ. ಅಜ್ಜಿ, ಯಾವತ್ತು ಇಲ್ದಿರೋರು ಇವತ್ತು ಇಷ್ಟೊಂದ್ ತಡ ಮಾಡ್ಕೊಂಡ್ ತಿಂಡಿ ತಗೊಂಬಂದಿದ್ಯಾ? ಏನ್ ಸಮಾಚಾರ? ಯಾಕೆ ಹುಷಾರಿಲ್ವಾ? ಮಣಿ ನೇತ್ರಮ್ಮ, ನೀನ್ ಸುಮ್ಕಿರು ನೀನು. ಆ ಮೊದ್ಲೇ ನಿಮ್ ಮಾಮ ತಡ ಮಾಡ್ಕೊಂಡ್ ಬಂದಿರ ಅಂತ ಕೋಪ ಮಾಡ್ಕೊಂತೈತೆ, ಅದ್ರಲ್ಲಿ ಈ ಹುಡುಗಿ ಬೇರೆ ಮಧ್ಯದಲ್ಲಿ. ಓಹೋ, ಯಾಕಜ್ಜಿ ಲೇಟ್ ಅಂತ. ಹ್ಮ್, ಸುಮ್ಕಿರು ನೀನು. ಬಾ, ಇವಾಗ ತಿಂಡಿ ತಿನ್ ಬಾ, ಕೈಯೆಲ್ಲ ತೊಳ್ಕೊಂಬಾ, ತಿಂಡಿ ಹಾಕೊಡ್ತೀನಿ, ತಿಂಡಿ ತಿನ್ರಿ. ಚಿತ್ರಾನ್ನ ಇನ್ನೇನೇನೋ ಮಾಡ್ಕೊಂಬಂದಳ ನಮ್ಮ ಹುಡುಗಿ, ತಿನ್ನುವಂತೆ ಬರ್ರಮ್ಮ. ಎಲೆಡಿಕೆ ತಗೊಂಬಂದಿದ್ದೀನಿ, ಟೀ ಕಾಸ್ಕೊಂಬಂದಿದ್ದೀನಿ, ತಿಂಡಿ ತಿನ್ಕೊಂಡು ಒಂದ್ ಗಳಿಗೆ ಕುತ್ಕೊಂಡು ಎಲಡಿಕೆ ಹಾಕೊಂಡು ಟೀ ಕುಡ್ಕೊಂಡು ಆಮೇಕಿಂದ ಅದೇನ್ ಮಾಡಿರಂತೆ ಬರ್ರಿ, ಮೊದ್ಲು ತಿಂಡಿ ತಿನ್ ಬರ್ರಿ, ಹೊಟ್ಟೆ ತುಂಬಾ. ಕನ್ನಡಿ ಗೌರಜ್ಜಿ, ನನಗೂ ಹೊಟ್ಟೆ ಬೆಳಿಗ್ಗೆಯಿಂದ ಚುರುಗುಟ್ಟಂಗ ಆಗ್ತೈತೆ, ಹೊಟ್ಟೆ ಹಸಿತೈತೆ. ನರಿ ಮೊದ್ಲು ತಿಂಡಿ ತಿನ್ನಣ, ಆಮೇಕಿಂದ ಅದೇನ್ ಕೆಲ್ಸ ನೋಡ್ಕೊಂಡ್ರೆ ಆಗುತ್ತೆ.